ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜಸ್ಟ್ ಎರಡೇ ಎರಡು ದಿನದ ಹಿಂದೆ ಕಾಂತಾರ ಸಿನಿಮಾ ತಂಡದವರ ಸಾವಿನ ಬಗ್ಗೆ ಸುದ್ದಿ ಮಾಡಿದ್ವಿ. ಕಾಂತಾರ ಸಿನಿಮಾ ಶುರುವಾದ ಮೇಲೆ ಏನೆಲ್ಲ ಅನಾಹುತ ಆಗ್ತಾ ಇದೆ ಅನ್ನೋದನ್ನ ಒಂದೊಂದಾಗೆ ಬಿಡಿಸಿ ಹೇಳೋ ಕೆಲಸ ಮಾಡಿದ್ವಿ. ಆದ್ರೆ ಈಗ ಹಿಂದೆಂದೂ ನಡೆಯದಂತ ಅನಾಹುತ ಒಂದು ಕೂದಲೆಳೆ ಅಂತರದಲ್ಲಿ ಮಿಸ್ ಆಗಿದೆ. ರಿಷಬ್ ಶೆಟ್ಟಿ ಸಾವಿನ ದವಡೆಯಿಂದ ಪಾರಾಗಿದ್ದಾರೆ. ಇನ್ನೇನು ಅನಾಹುತ ನಡೆದೇ ಹೋಯ್ತು ಅನ್ನೋ ಹೊತ್ತಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಕಲಾವಿದರು ಸಾವಿನ ಅಂಚಿನಿಂದ ಬದುಕುಳಿದು ಬಂದಿದ್ದಾರೆ. ನಿನ್ನೆ ರಾತ್ರಿ ನಡೆದಿದ್ದ ಕೊನೆ ಹಂತದ ಶೂಟಿಂಗ್ ವೇಳೆ ದೊಡ್ಡ ಅನಾಹುತವೇ ನಡೆದು ಹೋಗ್ತಾ ಇತ್ತು. ಇದ್ದಕ್ಕಿದ್ದಂತೆ ದೋಣಿ ಮುಳುಗಿದ್ದು, ದೋಣಿಯಲ್ಲಿ ಇಪ್ಪತ್ತರಿಂದ ಮೂವತ್ತು ಕಲಾವಿದರು ನೀರಿನ ಸುಳಿಗೆ ಸಿಲುಕಿದ್ರು. ಇನ್ನೇನು ದೊಡ್ಡ ಅನಾಹುತವೇ ನಡೀತು ಅನ್ನೋ ಹೊತ್ತಲ್ಲಿ ಆ ದೈವವೇ ಎಲ್ಲರ ತಲೆ ಕಾದಿದೆ. ಅಷ್ಟಕ್ಕೂ ಕಾಂತಾರ ಸಿನಿಮಾದ ಕೊನೆ ಹಂತದ ಶೂಟಿಂಗ್ ವೇಳೆ ಆಗಿದ್ದೇನು, ರಿಷಬ್ ಶೆಟ್ಟಿ ಈಗ ಹೇಗಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಾಕತಾಳೀಯವೋ ಅಥವಾ ನಿಜಕ್ಕೂ ಏನಾದ್ರೂ ಕಂಟಕ ಎದುರಾಗ್ತಾ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ. ಜಸ್ಟ್ ಎರಡೇ ಎರಡು ದಿನದ ಹಿಂದೆ ಕಾಂತಾರ ಸಿನಿಮಾದ ಶೂಟಿಂಗ್ ಆಗಿ ಬಂದಿದ್ದ ಕೇರಳದ ಸಹ ಕಲಾವಿದ ದುರಂತ ಅಂತ್ಯ ಕಂಡಿದ್ರು. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆಯ ಹಿನ್ನೀರಲ್ಲಿ ದೈವದ ದೃಶ್ಯ ಶೂಟ್ ಮಾಡ್ತಾ ಇದ್ರು. ಹೀಗಾಗಿ ಕೇರಳದಿಂದ ಬಹಳಷ್ಟು ಕಲಾವಿದರನ್ನ ಕರೆಸಿದ್ರು. ಅವರಿಗೆಲ್ಲ ಆಗುಂಬೆಯಲ್ಲೇ ರೆಸಾರ್ಟ್ ಮತ್ತು ಹೋಮ್ ಸ್ಟೇ ಮಾಡ್ಕೊಟ್ಟಿದ್ರು. ಇನ್ನೇನು ಬೆಳಗ್ಗೆಯಾದ್ರೆ ಸಿನಿಮಾ ಶೂಟಿಂಗ್ ಶುರುವಾಗಬೇಕು. ಅಷ್ಟರೊಳಗೆ ದೊಡ್ಡ ದುರಂತ ನಡೆದು ಹೋಗಿತ್ತು. ಇದ್ದಕ್ಕಿದ್ದಂತೆ ರಾತ್ರಿ ಎರಡು ಗಂಟೆ ಸುಮಾರಿಗೆ ವಿಜು ಅನ್ನೋ ಕಲಾವಿದರಿಗೆ ಎದೆನೋವು ಕಾಣಿಸಿಕೊಂಡಿದೆ. ಅಲ್ಲೇ ಕುಸಿದು ಬಿದ್ದ ಮಿಮಿಕ್ರಿ ಕಲಾವಿದನನ್ನ ಕೂಡಲೇ ಸ್ಥಳೀಯ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ಆದ್ರೆ ಅಷ್ಟರಾಗಲೇ ಕಲಾವಿದನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಹೀಗಾಗಿ ಈ ಸುದ್ದಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಜಸ್ಟ್ ಒಂದೇ ಒಂದು ತಿಂಗಳ ಅಂತರದಲ್ಲಿ ಎರಡು ಮೂರು ಜನ ಸಾವನ್ನಪ್ಪಿದ್ದು ಕಾಂತಾರ ಸಿನಿಮಾ ಬಗ್ಗೆ ಮಾತನಾಡುವಂತಾಗಿತ್ತು. ಆದ್ರೆ ಈ ಬಗ್ಗೆ ಸಿನಿಮಾ ತಂಡದಿಂದ ಯಾವುದೇ ಮಾಹಿತಿ ಹೊರಬಿದ್ದಿರ್ಲಿಲ್ಲ. ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾದ್ರೂ ಸಹ ಕಾಂತಾರ ಸಿನಿಮಾ ತಂಡ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಿರ್ಲಿಲ್ಲ. ಆದ್ರೀಗ ಮತ್ತೊಂದು ದುರಂತ ಕೂದಲೆಳೆ ಅಂತರದಲ್ಲಿ ಮಿಸ್ ಆಗಿದೆ. ಆತ್ಮೀಯರೇ, ಕಾಂತಾರ ಸಿನಿಮಾ ಹತ್ತೋ ಇಪ್ಪತ್ತು ಕೋಟಿಯಲ್ಲಿ ನಿರ್ಮಾಣ ಆಗ್ತಿರೋ ಸಿನಿಮಾವಲ್ಲ, ಇಡೀ ವಿಶ್ವವೇ ಈ ಸಿನಿಮಾಗಾಗಿ ಕಾಯ್ತಾ ಇದೆ. ಕಾಂತಾರ ಫಸ್ಟ್ ನೋಡಿದವರಿಗೆ ಇನ್ನೂ ಆ ಸಿನಿಮಾದ ಗುಂಗು ಹೋಗಿಲ್ಲ. ಹೀಗಾಗಿಯೇ ಕಾಂತಾರ ಸಿನಿಮಾಗಾಗಿ ಇಡೀ ಭಾರತೀಯ ಸಿನಿಮಾ ರಂಗ ಕಾದ್ ಕೂತಿದೆ. ಇದೇ ಕಾರಣಕ್ಕೆ ಹಿಂದಿನ ಸಿನಿಮಾಗಿಂತಲೂ ದುಪ್ಪಟ್ಟು ಹಣ ಹಾಕಿ ಸಿನಿಮಾ ಮಾಡ್ತಿದ್ದಾರೆ. ಏನಿಲ್ಲ ಅಂದ್ರು ನೂರರಿಂದ ನೂರೈವತ್ತು ಕೋಟಿ ಖರ್ಚು ಮಾಡಲಾಗ್ತಾ ಇದೆ. ಇಷ್ಟು ದೊಡ್ಡ ಬಜೆಟ್ನ ಸಿನಿಮಾ ಅಂದ್ಮೇಲೆ ಅದ್ಯಾವ ಮಟ್ಟಿಗೆ ಅದ್ಧೂರಿತನ ಇರಬಹುದು ಅನ್ನೋದನ್ನ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಕಾಂತಾರ ಸಿನಿಮಾಗಾಗಿ ಸಿನಿಮಾ ತಂಡ ಕೂಡ ಎರಡ್ ಮೂರು ಕಡೆ ಸೆಟ್ ಹಾಕಿದ್ರು. ಎಲ್ಲಾ ಕಡೆಯೂ ತುಂಬಾನೇ ಅದ್ಧೂರಿತನದಿಂದಿತ್ತು. ಈಗ ಸಿನಿಮಾದ ಕೊನೆ ಹಂತಕ್ಕೆ ಬಂದಿದೆ. ಮಾಸ್ತಿಕಟ್ಟೆಯ ಮಾಣಿ ಜಲಾಶಯದಲ್ಲಿ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಕೊನೆ ಹಂತದ ಚಿತ್ರೀಕರಣ ನಡೀತಾ ಇದೆ. ಸನ್ನಿವೇಶವೊಂದರ ಚಿತ್ರೀಕರಣಕ್ಕಾಗಿ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಸೇರಿದಂತೆ ಮೂವತ್ತಕ್ಕೂ ಅಧಿಕ ಮಂದಿ ದೋಣಿಯಲ್ಲಿ ಹೋಗ್ತಾ ಇದ್ರು. ಕಲಾವಿದರು ಹಾಗೂ ತಂತ್ರಜ್ಞರೆಲ್ಲ ಒಂದೇ ದೋಣಿಯಲ್ಲಿದ್ರು. ಎಲ್ಲವೂ ಸರಿಯಾಗೇ ಇತ್ತು. ಮೊದಲೇ ವಿಘ್ನಗಳ ಮೇಲೆ ವಿಘ್ನ ಬರ್ತಿರೋದ್ರಿಂದ ಹತ್ತಾರು ಬಾರಿ ಯೋಚಿಸಿಯೇ ನೀರಿಗೆ ಇಳಿದಿದ್ರು. ಎಲ್ಲ ಪಕ್ಕಾ ಇದೆ ಅಂದ ಮೇಲೆ ಶೂಟಿಂಗ್ ಶುರು ಮಾಡಿದ್ರು. ಆದ್ರೂ ಕೂಡ ಅದೇನಾಯ್ತೋ ಒಂದೂ ಗೊತ್ತಿಲ್ಲ. ಏಕಾಏಕಿ ದೋಣಿ ಮುಳುಗಿ ಹೋಗಿದೆ. ಯಾವಾಗ ಮಾಣಿ ಜಲಾಶಯದಲ್ಲಿ ದೋಣಿ ನೆಲಕ್ಕಚ್ತೋ ಅದರಲ್ಲಿದ್ದ ಕಲಾವಿದರೆಲ್ಲ ನೀರಲ್ಲಿ ಮುಳುಗೋದಕ್ಕೆ ಶುರು ಮಾಡಿದ್ದಾರೆ. ದಡದಲ್ಲಿದ್ದವರಿಗೆ ಕೈಕಾಲು ನಡುಗೋದಕ್ಕೆ ಶುರುವಾಗಿದೆ. ಏನೋ ದೊಡ್ಡ ಅನಾಹುತವೇ ಆಗೋಯ್ತು ಅಂತ ಎಲ್ರೂ ಆತಂಕಕ್ಕೀಡಾಗಿದ್ರು. ರಿಷಬ್ ಶೆಟ್ಟಿ ಸಹ ಇದೇ ದೋಣಿಯಲ್ಲಿದ್ರು. ಆತ್ಮೀಯರೇ, ಅದೃಷ್ಟವಶಾತ್ ದೋಣಿಯಲ್ಲಿದ್ದ ಎಲ್ಲಾ ಕಲಾವಿದರು ಮತ್ತು ತಂತ್ರಜ್ಞರಿಗೂ ಈಜು ಬರ್ತಾ ಇತ್ತು. ಹೀಗಾಗಿಯೇ ಎಲ್ಲಾ ಕಲಾವಿದರು ಈಜಿ ದಡ ಸೇರಿದ್ದಾರೆ. ಇದರಲ್ಲಿ ರಿಷಬ್ ಶೆಟ್ಟಿ ಕೂಡ ಸೇಫ್ ಆಗಿ ಬಂದಿದ್ದಾರೆ. ಆದ್ರೆ ಲಕ್ಷ ಲಕ್ಷ ಬೆಲೆಯ ಕ್ಯಾಮೆರಾ ಮತ್ತು ಇನ್ನಿತರ ವಸ್ತುಗಳು ನೀರಲ್ಲಿ ಮುಳುಗಿ ಹೋಗಿದೆ. ಕೆಲವರು ಅಸ್ವಸ್ಥರಾಗಿದ್ದು ಅವರನ್ನ ಕೂಡಲೇ ಆಸ್ಪತ್ರೆಗೆ ಸೇರಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಗ್ಗೆ ಸಿನಿಮಾ ತಂಡ ಆಗಲಿ ಹೊಂಬಾಳೆ ಫಿಲಂ ಆಗಲಿ ಅಧಿಕೃತವಾಗಿ ಮಾಹಿತಿ ಹೊರಬಿದ್ದಿಲ್ಲ. ಕಾಂತಾರ ಸಿನಿಮಾ ತಂಡಕ್ಕೆ ಅದ್ಯಾಕೆ ಈ ಮಟ್ಟಿಗಿನ ಅವಘಡ ಕಾಡ್ತಾ ಇದೆಯೋ ಒಂದು ಗೊತ್ತಿಲ್ಲ. ಜಸ್ಟ್ ಒಂದೂವರೆ ತಿಂಗಳ ಅಂತರದಲ್ಲಿ ಮೂವರು ಕಲಾವಿದರು ಸಾವನ್ನಪ್ಪಿದ್ದಾರೆ. ಮೇ ತಿಂಗಳ ಮೊದಲ ವಾರದಲ್ಲಿ ಕೇರಳದಿಂದ ಬಂದಿದ್ದ ಸಹ ಕಲಾವಿದ ಕಪಿಲ್ ನೀರಲ್ಲಿ ಈಜಲು ಹೋಗಿ ಸಾವನ್ನಪ್ಪಿದ್ರು. ಇವರು ಕೂಡ ಕಾಂತಾರ ಸಿನಿಮಾದ ಶೂಟಿಂಗ್ಗೆ ಅಂತಾನೆ ಬಂದಿದ್ರು. ಇದಾದ ಒಂದೇ ವಾರಕ್ಕೆ ಹಾಸ್ಯ ನಟ ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ರು. ಮೇ ಹನ್ನೆರಡನೇ ತಾರೀಕು ಸ್ನೇಹಿತನ ಮೆಹಂದಿ ಕಾರ್ಯಕ್ಕೆ ಹೋದವರು ಸ್ನೇಹಿತನ ಮೆಹಂದಿ ಕಾರ್ಯಕ್ರಮಕ್ಕೆ ಹೋದವರು ಅಲ್ಲೇ ಕುಸಿದು ಪ್ರಾಣ ಬಿಟ್ಟಿದ್ರು. ಆ ನೋವು ಇವತ್ತಿಗೂ ಕೂಡ ಹೆತ್ತವರನ್ನ ಕಾಡ್ತಾ ಇದೆ. ಮಗ ಇಲ್ಲ ಅನ್ನೋ ಕೊರಗಲ್ಲೇ ತಾಯಿ ಮತ್ತು ತಂಗಿ ಕಣ್ಣೀರಿಡ್ತಿದ್ದಾರೆ. ರಾಕೇಶ್ ಸಾವನ್ನಪ್ಪಿದ ಒಂದು ತಿಂಗಳಿಗೆ ಸರಿಯಾಗಿ ಅಂದ್ರೆ ಜೂನ್ ಹನ್ನೆರಡಕ್ಕೆ ಕೇರಳದ ವಿಜು ಅನ್ನೋ ಕಲಾವಿದ ಸಾವನ್ನಪ್ಪಿದ್ರು. ಇವರು ಇವರು ಕೂಡ ಕೇರಳದಿಂದ ಕಾಂತಾರ ಸಿನಿಮಾಗಾಗಿ ಬಂದಿದ್ರು. ಆದ್ರೆ ಈತನು ಕೂಡ ರಾಕೇಶ್ ಪೂಜಾರಿಯಂತೆ ಹೃದಯಾಘಾತಕ್ಕೆ ಬಲಿಯಾಗಿದ್ರು. ಇದೇ ಅಲ್ಲ, ಕಳೆದ ವರ್ಷ ನವೆಂಬರ್ ತಿಂಗಳಲ್ಲಿ ಕೇರಳದ ಸಹ ಕಲಾವಿದರನ್ನ ಕರ್ಕೊಂಡು ಬರ್ತಾ ಇದ್ದ ಮಿನಿ ಬಸ್ ಇದ್ದಕ್ಕಿದ್ದಂತೆ ಪಲ್ಟಿ ಹೊಡೆದಿತ್ತು. ಬಸ್ ಬಿದ್ದ ರಭಸಕ್ಕೆ ಆರು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ರು. ಹೀಗೆ ಒಂದಾದ ಮೇಲೆ ಒಂದರಂತೆ ಅನಾಹುತ ಸಂಭವಿಸ್ತಾನೆ ಇದೆ. ಆದ್ರೆ ಇದಕ್ಕೆ ಕಾರಣ ಏನು ಅನ್ನೋದು ಮಾತ್ರ ಇವತ್ತಿಗೂ ನಿಗೂಢ. ಇದೆಲ್ಲ ಕಾಕತಾಳೀಯವೋ ಅಥವಾ ಕಂಟಕವೋ ಅನ್ನೋದನ್ನ ದೈವ ನುಡಿ ಮೂಲಕವೇ ಹೊರತರಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.